ಹಾಯ್, ನಮಸ್ಕಾರ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೂಡ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಇವತ್ತು ನಾನು ಬಿರಂಜಿ ಅನ್ನ, ಉತ್ತರ ಕರ್ನಾಟಕದ ಸ್ಪೆಷಲ್ ಅನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ನೋಡಿ. 1 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ, ಒಂದೆರಡು ಚಕ್ಕೆ, ಒಂದು ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀನಿ. ಈಗ ಆಗಲೇ ಎಲ್ಲ ಮಸಾಲೆಯನ್ನು ತೋರಿಸಿದ್ನಲ್ವ, ಅದನ್ನೆಲ್ಲನೂ ಚೆನ್ನಾಗಿ ಸಣ್ಣ ಉರಿಲಿನೇ ಚೆನ್ನಾಗಿ ಇದು ಫ್ರೈ ಮಾಡ್ಕೊಳ್ಳಿ ಅವನ್ನ ಚೆನ್ನಾಗಿ. ಮತ್ತು ಸೀದೋ ಚಾನ್ಸಸ್ ಇರುತ್ತೆ, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಅದು ಘಮ ಬರುತ್ತೆ ಮಸಾಲೆದು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವು ಫ್ರೈ ಮಾಡ್ತಿರುವಾಗಲೇ ಎಷ್ಟು ಚೆನ್ನಾಗಿ ಫ್ರೈ ಇದು ಸ್ಮೆಲ್ ಬರ್ತಾಯಿತ್ತು, ಸುವಾಸನೆ. ಈಗ ನೋಡಿ, ನಮ್ಮ ಎಲ್ಲ ಮಸಾಲೆ ಪದಾರ್ಥಗಳು ಫ್ರೈ ಆಗಿದೆ, ಈಗ ತಣ್ಣಗೂ ಆಗಿದೆ. ಇದನ್ನು ನಾವು ರುಬ್ಕೊಂಡು ಪುಡಿ ಮಾಡಿಕೊಂಡು ಬರೋಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ನೋಡಿ, ಎಲ್ಲನೂ ಈ ರೀತಿಯಾಗಿ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಈಗ ನಾವು ಅದನ್ನು ಪುಡಿ ಮಾಡ್ಕೊಂಡು ಬಂದಿದ್ದೀವಿ ನೋಡಿರಿ. ಇಲ್ಲಿ 2 ಸ್ಪೂನ್ ಆಗೋಷ್ಟು ಅದು ಆಗಿದೆ. ಅಷ್ಟರಲ್ಲಿ ನಾವು ಅಕ್ಕಿ ನೆನೆ ಇಡೋಣ. ನಾನು ನೋಡಿಲ್ಲಿ ಈ ಲೋಟದಿಂತ್ರ 1.5 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ ನೋಡಿ. 1 ಮತ್ತು ಅರ್ಧ ಲೋಟದಷ್ಟು ತೊಗೊಂಡಿದ್ದೀನಿ. ಅದನ್ನು ನಾವು ಚೆನ್ನಾಗಿ ಒಂದೆರಡು ಮೂರು ಸತಿ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ನೆನೆಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಈಗ ಕುಕ್ಕರ್ನ ಇಡೋಣ. ಇದನ್ನು ಬೆಣ್ಣೆಲಿಂತ್ರನೇ ಮಾಡಿ, ಅದಕ್ಕಂತಲೇ ಇದಕ್ಕೆ ಬಿರಂಜಿ ಅನ್ನ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕದ ಕಡೆ. ನಾವು ಈ ರಾಣಿಬೆನ್ನೂರು ಈ ಸೈಡದವರು ಯಾರಾದರೂ ಈ ವಿಡಿಯೋನ ನೋಡ್ತಿದ್ರೆ ಲೈಕ್ ಮಾಡಿ, ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಮಾಡಿದ್ದೀನಿ ಅಂಥೇಳಿ. ನೋಡಿ, ನಾನಿಲ್ಲಿ 2 ಸ್ಪೂನು ಬೆಣ್ಣೆನೇ ತೊಗೊಂಡಿದ್ದೀನಿ. ಮನೆಯಲ್ಲೇ ಮಾಡಿರೋದು ಇದು ಬೆಣ್ಣೆನ, ನಾನು ಇದನ್ನೇ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅಮೂಲ್ ಬಟರ್, ಬೇರೆ ಯಾವುದಾದ್ರೂ ಬಟರ್ನ ತೊಗೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ ಇದಕ್ಕಂತಲೇ ಸ್ಪೆಷಲ್ ಫ್ರೆಶ್ಶಾಗಿ ಬೆಣ್ಣೆನ ಮಾಡಿಕೊಂಡು ಈ ಅನ್ನನ ನಾನು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನಾವು ಆವಾಗವಾಗ ಮಾಡ್ತಾಯಿರ್ತೀವಿ. ಹಾಗಾಗಿ ಇದನ್ನು ತಿಂದರೆ ನಮಗೆ ಯಾವ ಬಿರಿಯಾನಿನೂ ಬೇಕಪ್ಪ ಅಂತ ಅನಿಸೋದೇ ಇಲ್ಲ. ನೀವು ಹೊರಗಡೆ ಹೋಗಿ ಬಿರಿಯಾನಿ ತಿನ್ನೋಕ್ಕೂ ಇಷ್ಟಪಡಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಇದಕ್ಕೆ ಇದು ಶುಂಠಿನ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಬೆಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ. ಈ ಜಜ್ಜಿಬಿಟ್ಟು ಹಾಕಿ ನೀವು, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಈಗ ಇದಕ್ಕೇನೆ ಒಂದು ಈರುಳ್ಳಿ, ಒಂದು 2-3 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ವಲ್ಲ, ಅದನ್ನು ಸಹ ಚೆನ್ನಾಗಿ ಬೆಣ್ಣೆಯಲ್ಲೇ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಆಗ ನಮಗೆ ತಿನ್ನಬೇಕಾದ್ರೇ ಅದು ಬಾಯಿ ಒಳಗೆ ಒಂದೊಂದೇ ಈರುಳ್ಳಿ ಸಿಗ್ತದಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೋಣ, ಬೆಣ್ಣೆಯಲ್ಲಿ ಫ್ರೈ ಆಗಲಿ ಇದಕ್ಕೆ. ಆನಂತರ ಮತ್ತೆ ಹಾಕೋಣ. ಈಗ ಸ್ವಲ್ಪ ಅದು ಫ್ರೈ ಆಗಲಿ ಅನ್ನೋದಕ್ಕೋಸ್ಕರನೇ ಇದನ್ನು ಅದರಲ್ಲಿ ಸೇರಿಸೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗಾಗಲೇ ಮಸಾಲೆ ಪುಡಿ ಮಾಡ್ಕೊಂಡು ಬಂದಿದ್ವಲ್ಲ, ಅದನ್ನು ಇಲ್ಲಿ 2 ಸ್ಪೂನ್ ಆಗೋಷ್ಟು ಇತ್ತಲ್ಲ, ನಾನು ಅದಿಷ್ಟನ್ನು ಇದಕ್ಕೇ ಹಾಕ್ಕೊಂಡಿದ್ದೀನಿ. ಅಂದರೆ ತುಂಬ ಸಖತ್ತಾಗಿ ಬರುತ್ತೆ. ನಾವು ಮನೆಯಲ್ಲೇ ಮಾಡಿ ಫ್ರೈ ಮಾಡಿ ಪುಡಿ ಮಾಡಿ ಇಟ್ಟಿರ್ತೀವಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ. ಪರಿಮಳ ಅಂತೂ ಅಷ್ಟು ಸಖತ್ತಾಗಿತ್ತು. ನೀವು ಒಂದು ಸಲ ಮಾಡಿ ನೋಡಿರಿ, ನಾನು ಯಾವ ರೀತಿ ಮಾಡಿದ್ದೀನಿ ಇದೇ ರೀತಿ ಮಾಡಿ ನೋಡಿರಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈಗ ನೋಡಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿದೆ. ನಾವು ಅಕ್ಕಿ ನೆನೆಲಿಕ್ಕೆ ಹಾಕಿದ್ವಲ್ಲ 1.5 ಗ್ಲಾಸಷ್ಟು, ಆ ಅಕ್ಕಿನ ಇದರೊಳಗೆ ಈಗ ನಾವು ಸೇರಿಸ್ಕೊಳ್ಳೋಣ. ಈ ಅಕ್ಕಿ ಹಾಕಿದ ನಂತರ ತಕ್ಷಣಕ್ಕೆ ನೀರನ್ನು ಹಾಕೋಕ್ಕೆ ಹೋಗಬೇಡಿ. ಆ ಬೆಣ್ಣೆಯಲ್ಲೇ ಸ್ವಲ್ಪ ಈ ಅಕ್ಕಿ ಸ್ವಲ್ಪ ಫ್ರೈ ಆಗಲಿ, 1 ನಿಮಿಷ ಅಥವಾ 2 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅಂದರೆ ಅಕ್ಕಿ ಚೆನ್ನಾಗಿ ಫ್ರೈ ಆದರೆ ನಮಗೆ ತಿನ್ನಬೇಕಾದ್ರೆ ಅದ್ರದ್ದು ಪರಿಮಳ ಅಥವಾ ಸ್ವಾದ ಅಂತೀವಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬಿಟ್ಟು ಈ ಥರ ಫ್ರೈ ಮಾಡ್ಕೊಂಡು ಆನಂತರ ನೀರನ್ನು ಸೇರಿಸ್ಕೊಳ್ಳಿ. ನಾನು ನೋಡಿಲ್ಲಿ ಎಲ್ಲ ಹೀಗೆ ಈ ರೀತಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಕ್ಕಿನ. ನಾವು 1.5 ಗ್ಲಾಸು ಅಕ್ಕಿ ಹಾಕಿದ್ವಲ್ಲ, ನಾವಿಲ್ಲಿ 3 ಗ್ಲಾಸು ನೀರನ್ನು ಹಾಕ್ಕೊಳ್ಳಿ. ತುಂಬ ಅನ್ನ ಉದುರು ಉದುರಾಗಿ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ. ನೋಡಿ ಇಲ್ಲಿ 1 2 ಗ್ಲಾಸ್ ಹಾಕಿದ್ದೀನಿ, ಈಗ ಇನ್ನೊಂದು ಗ್ಲಾಸನ್ನು ಹಾಕ್ತಾಯಿದ್ದೀನಿ. ನೋಡಿದೆ 3 ಗ್ಲಾಸು ನೀರನ್ನು ಹಾಕ್ಕೊಳ್ಳಿ. ಹೆಚ್ಚಾಗೂ ಹಾಕಬೇಡಿ, ಕಡಿಮೆಯಾಗೂ ಹಾಕಬೇಡಿ. ಇದ್ರ ಮೇಲ್ಗಡೆ ನಾವು ಈಗ ನೀರು ಹಾಕಿದ ಮೇಲೆ ನೀವು ಈ ರೀತಿ ಕೊತ್ತಂಬರಿನ ಕಟ್ ಮಾಡಿಬಿಟ್ಟು ಹಾಕಿ, ಅದು ಕುದಿಯುವಾಗ ಕುದ್ದು ಆನಂತರ ನಮಗೆ ತುಂಬ ಸಖತ್ತಾಗಿ ಪರಿಮಳ ಅಥವಾ ಟೇಸ್ಟಾಗಿ ಕೊಡುತ್ತೆ. ಇಲ್ಲಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನೀವು 1.5 ಗ್ಲಾಸಷ್ಟು ಅಕ್ಕಿನ ಹಾಕಿರ್ತೀರಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ 2ರಿಂದ 3 ವಿಸಲನ್ನು ಕೂಗಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ನೋಡ್ರಿ ಇಲ್ಲಿ ಕುಕ್ಕರ್ ಕೂಗ್ತಾ ಇದೆ. 2ರಿಂದ 3 ಕುಕ್ಕರನ್ನು ವಿಸಿಲನ್ನು ಕೂಗಿಸ್ಕೊಂಡಿದ್ದೀನಿ. ಈಗ ಬರೀ ತಣ್ಣಗಾಗಿದೆ ಕುಕ್ಕರ್, ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ವಾವ್, ಸೂಪರ್ ಅಂದರೆ ಸೂಪರ್ ಟೇಸ್ಟಾಗಿ ಬಂದಿತ್ತು ನೋಡಿರಿ. ಇದು ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಇಲ್ಲಿ ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ನೋಡಿ. ಅದೇ ಅಕ್ಕಿ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇನ್ನೂ ಬಾಸುಮತಿ ಅಕ್ಕಿಯಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಂಡಿಯಾ ಯಾವುದಾದ್ರೂ ಬಾಸುಮತಿ ಅಕ್ಕಿಯನ್ನು ತೊಗೊಂಡು ಮಾಡಿ. ಅದು ಬೇಡಪ್ಪ ಅಂದರೆ ಹಿಂಗೆ ನಾರ್ಮಲ್ ಅಕ್ಕಿನೇ ಮಾಡ್ಕೊಂಡು ತಿಂದ್ರೂ ಸಖತ್ತಾಗಿರುತ್ತೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿಲ್ಲಿ ನಾನೀಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ನೋಡಿ. ಹಾಕಬೇಕಾದ್ರೇ ಬಿಸಿ ಬಿಸಿ ಎಷ್ಟು ಚೆನ್ನಾಗಿ ಉದುರದ್ರಾಗಿ ಉದ್ದುದ್ದಾಗಿ ಎಲ್ಲೂ ಅಕ್ಕಿ ಅಥವಾ ಅನ್ನ ಕಟ್ಟಾಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅದು ಹಾಕಬೇಕಾದ್ರೆ ಒಂದು ಸಖತ್ತು ಪರಿಮಳ ಬರ್ತಾಯಿತ್ತು, ಹಾಗೆ ತಿಂದುಬಿಡ್ಲೇನಪ್ಪ ಅನ್ನೋಷ್ಟು ಪರಿಮಳ ಬರ್ತಾಯಿತ್ತು ನೋಡಿ. ಈ ರೀತಿ ಈರುಳ್ಳಿ ನಿಂಬೆಹಣ್ಣು ಹಾಕ್ಕೊಂಡು ಇದಕ್ಕೆ ಕಾಂಬಿನೇಷನ್ ಆಗಿ ಏನು ಬದನೆಕಾಯಿ ಅಂತ ಮಾಡ್ತಾರೆ, ಅದನ್ನಾದರೂ ಹಾಕ್ಕೊಳ್ಳಿ. ಈ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ, thank you.